ಇವತ್ತು ಚಂದನ್ ಬರ್ಡೇ. ತಾಯಿಗೆ ಮಕ್ಳು ಎಷ್ಟೇ ದೊಡ್ಡವರಾದ್ರೂ ಚಿಕ್ಕವ್ರ ತರಾನೇ ಕಾಣಿಸ್ತಾರೆ ಅಲ್ವಾ? ಇದು ಬಂದ್ಬಿಟ್ಟು ಸೋಮವಾರದ VLOG ಆಗಿರುತ್ತೆ. ನಾನು ವಾಯ್ಸ್ ಕೊಡ್ತಾ ಇರೋದು ಬಂದು 27ನೇ ತಾರೀಕು ಗುರುವಾರ ಆಗಿರುತ್ತೆ. ಇವತ್ತು ಬರ್ತ್ಡೇ ಇದೆ ಚಂದನ್ದು.
ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಇವತ್ತು ಫಿಲ್ಟರ್ ಬೇರೆ ಕೆಟ್ಟೋಗಿದೆ, ಅದಕ್ಕೆ ಕೆಳಗಡೆ ಇಟ್ಟಿದ್ದೀನಿ. ಮಕ್ಕಳನ್ನ ಹೊರಗಡೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅನ್ಕೊಂಡಿದ್ದೀನಿ. ಇಬ್ಬರಿಗೂ ರಜಾ ಸ್ಟಾರ್ಟ್ ಆಯ್ತು. ಬನ್ನಿ, ಇವತ್ತಿನ ದಿನ ಹೆಂಗೋಗುತ್ತೆ ಏನೋ ಅಂತ ಅಂದ್ಬಿಟ್ಟು ತಿಳಿಸ್ತೀನಿ.
ನಾನೇನ್ ಅನ್ಕೊಂಡೆ ಅಂದ್ರೆ ಬಿಸಿಬೇಳೆ ಬಾತ್ ಮಾಡೋಣ ಅಂತ ಅನ್ಬಿಟ್ಟು ರಾತ್ರಿನೇ ನಾನು ಪೌಡ್ರ್ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆದ್ರೆ ಏನ್ ಮಾಡೋದು, ಸಡನ್ ಆಗಿ ಪ್ಲಾನ್ ಕೂಡ ಚೇಂಜ್ ಆಗುತ್ತೆ. ಪಲಾವ್ ಮಾಡಮ್ಮ ಅಂತ ಮಕ್ಳು ಹೇಳಿದ್ರು ಅಂತ ಅನ್ಬಿಟ್ಟು ಸರಿ ಅಂತ ಅನ್ಬಿಟ್ಟು ಪಲಾವ್ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪಲಾವ್ ಮಾಡ್ಬೇಕಾದ್ರೆ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡ್ಬೇಕಾಗುತ್ತೆ. ತರಕಾರಿನ ಸ್ವಲ್ಪ ಮಟ್ಟಿಗಾದ್ರೂ ಎಣ್ಣೆನಲ್ಲಿ ಹುರಿದು ನಂತರ ಮಸಾಲೆನೂ ಕೂಡ ಹುರಿದು ಮಾಡೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ ಅಲ್ವಾ? ನಮ್ಮ ಹೀರೋ ಇದಾರಲ್ಲ, ಅವ್ರೊಂಥರ ಫ್ಯಾಮಿಲಿ ಮ್ಯಾನ್ ಇದ್ದಂಗೆ. ನಾನು ಯಾವಾಗ್ಲೂ ಧ್ರುವನ್ಗೆ ಹೇಳ್ತಾ ಇರ್ತೀನಿ, ನೀನು ಬಿಸ್ನೆಸ್ ಮ್ಯಾನು, ಇವನು ಫ್ಯಾಮಿಲಿ ಮ್ಯಾನು ಅಂತ. ಅಜ್ಜಿ ಟ್ಯಾಬ್ಲೆಟ್ ಇಂದ ಹಿಡ್ದು ಡಾಗಿಗೆ ಏನ್ ಬೇಕು, ಡಾಗಿಗೆ ಹುಷಾರಿದ್ಯಾ ಇಲ್ವಾ, ಯಾರ್ಗೆ ಏನ್ ಬೇಕು, ಮನೇಲಿ ಏನೇ ಗ್ರೋಸರಿ ಖಾಲಿ ಆಗಿದ್ರು ಇಮಿಡಿಯೇಟ್ ಹೋಗಿ ತಂದ್ಕೊಡು ಅಂತ ಒಳ್ಳೆ ಬುದ್ಧಿ ಇದೆ ಚಂದುಗೆ ಅಂತಾನೆ ಹೇಳ್ಬೋದು. ನಾನೇನಾದ್ರೂ ಹೊಸದಾಗಿ ವೇರ್ ಮಾಡಿದಾಗ ಸ್ಯಾರಿ ಆಗ್ಬೋದು, ಏನೇ ಆಗ್ಬೋದು, ಅಮ್ಮ ಸೂಪರ್ ಆಗಿದೆ ಅಂತ ಹೇಳೋದು ಫಸ್ಟ್ ಪರ್ಸನ್ ಅಂದ್ರೆ ಅವನೇನೆ. ನನ್ನ ತುಂಬಾ ರೇಗ್ಸೋದು ಕೂಡ ಅವನೇನೆ. ನನ್ಗೆ ಯಾವ್ದ್ ಕೋಪ ಬರುತ್ತೆ ಏನು ಅಂತ ಚೆನ್ನಾಗಿ ತಿಳ್ಕೊಂಡ್ಬಿಟ್ಟು ನಾ ಯಾವಾಗ್ಲೂ ಅಷ್ಟೇ, ಅವನಿಲ್ಲ ಅಂದ್ರೆ ಮನೆಯೆಲ್ಲ ಖಾಲಿ ಖಾಲಿ ಅನ್ಸ್ತಾ ಇರುತ್ತೆ. ಎಷ್ಟೇ ದೊಡ್ಡೋರಾದ್ರೂ ತಾಯಿಗ್ ಮಾತ್ರ ಚಿಕ್ಕೋರ್ ತರನೇ ಕಾಣಿಸ್ತಾರೆ ಅಲ್ವಾ? ನಾನು ಅಷ್ಟೇನೆ, ನಮ್ಮ ಮನೇಲಿ ಎಲ್ಲರಿಗಿನ್ನ ಅವನೇ ಚಿಕ್ಕೋನಾಗಿರೋದ್ರಿಂದ ನಂಗೆ ತುಂಬಾನೇ ಇಷ್ಟ. ಆದ್ರೆ ಅವನಿಲ್ಲ ಅಂದ್ರೆ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ ಸ್ವಲ್ಪ ಕ್ರಿಕೆಟ್ ಆಡಕ್ ಹೋದಾಗ. ಹಂಗಾಗಿ ಸ್ವಲ್ಪ ಈ ಒಂದು ಇದ್ರಲ್ಲೂ ಕೂಡ ಬೇಜಾರ್ ಮಾಡಿದೀನಿ ಕೆಲವೊಂದ್ಸಲಿ, ಯಾಕೆಂದ್ರೆ ಎಕ್ಸಾಮ್ ಇತ್ತಲ್ವಾ, ಓದ್ಕೋ ಅನ್ನೋ ವಿಷಯದಲ್ಲಿ. ಆದ್ರೆ ಅವ್ನಿಗೆಲ್ಲ ತುಂಬಾ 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 ಒಳ್ಳೆ ಗುಣಗಳೇ ಇದೆ ಅಂತಾನೆ ಹೇಳ್ಬೋದು. ಎಲ್ಲಾರನ್ನು ಕೇರ್ ಮಾಡೋದಾಗ್ಲಿ. ಒಂದ್ಸಲಿ ಏನ್ ಮಾಡಿದಾನೆ, ನಾನು ಒಂದು ಅಂಗಡಿನಲ್ಲಿ ಶಾಪ್ ಮಾಡ್ತಾ ಇದ್ದೆ, ಏನೋ ತಗೋತಾ ಇದ್ದೆ. ಇವನೇನ್ ಮಾಡಿದಾನೆ, ನನ್ನ ಹತ್ರ 20 ರೂಪಾಯಿ ಇಸ್ಕೊಂಡ್ ಹೋಗಿದ್ದಾನೆ. ಈಸ್ಕೊಂಡ್ ಹೋಗ್ಬಿಟ್ಟು ಅವ್ನೇನೋ ತಗೊಂತಾನೆ ಚಾಕ್ಲೇಟ್ ಏನೋ ಅಂತ ಅನ್ಬಿಟ್ಟು ನಾನು ಸುಮ್ನೆನೆ ಇದ್ದೀನಿ. ಬಜ್ಜಿ ತಾತ ಅಲ್ಲಿ ರೋಡ್ ಹತ್ರ ಕೂತಿರೋರ್ಗೆ ಬಿಸ್ಕೆಟ್ ತೆಗೆದು ಕೊಡ್ತಾ ಇದ್ದಾನೆ. ನಂಗೆ ತುಂಬಾ ಖುಷಿ ಆಯ್ತು, ಏನಪ್ಪಾ ಇಷ್ಟೊಂದು ಒಳ್ಳೆತನ ಇದೆಯಲ್ಲ ಇವನ್ಗೆ, ಎಲ್ಲಾರ್ಗು ಬರಲ್ಲ ಅಲ್ವಾ? ಹಂಗಾಗಿ ಒಂಥರ ಒಳ್ಳೆ ಮನ್ಸು ಅಂತಾನೆ ಹೇಳ್ಬೋದು. ಎಲ್ಲಾರ್ಗು ಹೆಲ್ಪ್ ಮಾಡ್ಬೇಕು ಈ ತರ. ಅಜ್ಜಿನೂ ಅಷ್ಟೇ, ಅಜ್ಜಿಗೇನೋ ಊಟ ಕೊಡಪ್ಪ ಅಂತಂದ್ರೆ ಕರೆಕ್ಟ್ ಟೈಮ್ಗೆ ತಗೊಂಡೋಗಿ ಕೊಡ್ತಾನೆ. ಈ ತರ ಎಲ್ಲ ಒಳ್ಳೆ ಗುಣ ಅವ್ನ್ಗೆ ಜಾಸ್ತಿನೇ ಇದೆ. ಅಂದ್ರೆ ಫ್ಯಾಮಿಲಿ ಪರ್ಸನ್ ಅಂತಾನೆ ಹೇಳ್ಬೋದು. ಇಷ್ಟೆಲ್ಲ ಒಳ್ಳೆ ಗುಣ ಹೇಳಿದ್ಮೇಲೆ ಒಂದು ಬ್ಯಾಡ್ ಹ್ಯಾಬಿಟ್ಸ್ ಕೂಡ ಹೇಳ್ಬೇಕಲ್ವಾ. ಸ್ವಲ್ಪ ಲೇಜಿ ಮಾಡ್ತಾನೆ. ಇರ್ಲಿ ಬಿಡಮ್ಮ, ಹೋಗ್ಲಿ ಬಿಡಮ್ಮ, ಮಾಡೋಣ ಬಿಡಮ್ಮ, ಮಾಡ್ತೀನಿರಮ್ಮ ಅಂತ ಸ್ವಲ್ಪ ಲೇಜಿ ಮಾಡ್ತಾನೆ. ಅದೊಂದ್ ಸ್ವಲ್ಪ ನನ್ಗೆ ಇಷ್ಟ ಆಗದಿರೋ ಗುಣ ಅಂತಂದ್ರೆ ಸ್ವಲ್ಪ ಸೋಂಬೇರಿತನ ಮಾಡೋದು ನನಗ್ ಸ್ವಲ್ಪನೂ ಇಷ್ಟ ಆಗಲ್ಲ. ಅದೊಂದೇ ಅವನಲ್ಲಿ ಇರೋದು. ಇವಾಗ ಪಲಾವ್ನ ರೆಡಿ ಮಾಡಿದೀನಿ, ಎಷ್ಟು ಚೆನ್ನಾಗಾಗಿದೆ ನೋಡಿ. ಇವಾಗ ಮನೆಯವ್ರಿಗೆ ಮಕ್ಳಿಗೆ ಫಸ್ಟ್ ಹಾಕೊಟ್ಬಿಟ್ಟು ನಂತರ ಬೇರೆ ಕೆಲ್ಸಗಳನ್ನ ಮಾಡ್ಕೊಳ್ಬೇಕು. ಇವತ್ತು ಫಿಲ್ಟರ್ ಕೂಡ ಹೋಗಿದೆ ಅಂತಾನೆ ಹೇಳ್ಬೋದು. ಅದೇನೋಪ್ಪ ಫಿಲ್ಟ್ರೇ ಆಗ್ತಾ ಇಲ್ಲ. ಆಮೇಲೆ ಮನೆಯವರ ಫ್ರೆಂಡನ್ನೇ ಕರ್ಸಿ ನಾವು ರೆಡಿ ಮಾಡ್ಸಿದ್ವಿ, ಬಜೆಟ್ ಫ್ರೆಂಡ್ಲಿ ಅಂತ.
ಹಂಗೇನಿಲ್ಲ, ಅವರು ಮುಂಚೆಯಿಂದನೂ ಗೊತ್ತಲ್ವಾ, ಅವ್ರನ್ನೇ ಕರ್ಸ್ಬಿಟ್ಟು ರೆಡಿ ಮಾಡಿಸಿದ್ವಿ. ಸಖತ್ ಅಂದ್ರೆ ಸಖತ್ತಾಗಿತ್ತು ಪಲಾವು, ಒಂದ್ಸಲಿ ಟ್ರೈ ಮಾಡಿ ನೋಡಿ.
ಈಗ ಮಕ್ಕಳಿಗೆ ಮನೆಯವ್ರಿಗೆ ಹಾಕೊಟ್ಬಿಟ್ಟು ಆಮೇಲೆ ಬೇರೆ ಕೆಲಸ, ಹೊರಗಡೆ ಕೆಲಸ ಎಲ್ಲಾನು ಕೂಡ ಮಾಡ್ಕೊಳ್ಳೋಣ. ಫಸ್ಟ್ ಮನೆಯವ್ರಿಗೆ ಮಕ್ಕಳಿಗೆ ಕೊಟ್ಬಿಡೋಣ. ಜ್ಯೂಸ್ ಕುಡಿದ್ರು ಮನೆಯವರು. ಇವತ್ತು ಅಲ್ಲಿಗೆ ಹೋಗೋಣ ಅಂತ ಅನ್ಕೊಂಡಿದ್ವಿ ನಾನು ಮತ್ತೆ ಮಕ್ಕಳು. ಆದ್ರೆ ಮನೆಯವರಲ್ಲ, ಧ್ರುವ ಅವಿನ್ಯೂ ರೋಡ್ಗೆ ಹೋಗ್ಬಿಟ್ಟು ಬರ್ತೀನಮ್ಮ ಅಂತ ಹೇಳಿದಾನೆ. ಯಾಕೆಂದ್ರೆ ಅವ್ನಿಗೊಂದು ಬುಕ್ಸ್ ಬೇಕು, ಅದೇನೋ ಆನಿಮಿ ನೋಡ್ಬೇಕಂತೆ, ಅವ್ರದ್ದೇನೋ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ಓದೋ ಅಭ್ಯಾಸ ಮಗನ್ಗಿರೋದ್ರಿಂದ ಅವಿನ್ಯೂ ರೋಡಲ್ಲಿ ಅದ್ಯಾವ್ದೋ ಬುಕ್ಸ್ ಬೇಕಂತ ಅವ್ನಿಗೆ, ಹಾಗಾಗಿ ಅಲ್ಲಿ ಹೋಗಿ ತರ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇನ್ಯಾವಾಗಾದ್ರೂ ಟೈಮ್ ಸಿಕ್ಕಿದಾಗ ಹೋದ್ರೆ ಆಯ್ತು ಟೆಂಪಲ್ಗೆ ಅಂತ ಹೇಳಿ ಬಿಸಿ ರೆಡಿ ಆಯ್ತು. ಸೂಪರ್ ಆಗಿ ರೆಡಿ ಆಗಿದೆ. ಒಬ್ರು ಐರನ್ ಮಾಡ್ತಾ ಇದ್ದಾರೆ.
ಇವಾಗ ಫಿಲ್ಟರ್ ರೆಡಿ ಮಾಡಕ್ಕೆ ಅಂತ ಅನ್ಬಿಟ್ಟು ಮನೆಯವರು ಫ್ರೆಂಡ್ನ ಕರ್ಕೊಂಡ್ ಬಂದ್ರು. ಅವರು ರೆಡಿ ಮಾಡ್ತಾ ಇದಾರೆ. ಇಬ್ರು ಹೋಗ್ಬಿಟ್ಟು ಅದೇನೋ ಹೋಗಿತ್ತಂತೆ, ಅದೆಲ್ಲ ತಗೊಂಡ್ ಬಂದ್ರು. ಇವರು ನಮ್ಮ ಮನೆಯವ್ರಿಗೆ ಚಿಕ್ಕದ್ರಿಂದನೂ ಗೊತ್ತು ಅಂತ ಹೇಳ್ಬೋದು. ಇವರು ಇದು ಮಾತ್ರ ರೆಡಿ ಮಾಡಲ್ಲ, ಲೈಟ್ ಇಂದ ಹಿಡಿದು ನಮ್ಮ ಮನೆಗೆ ಇವರೇನೆ ವೈರಿಂಗ್ ಮಾಡಿರೋದು. ಪೂರ್ತಿ ಮನೆ ಮತ್ತೆ ಫ್ಯಾಕ್ಟ್ರಿ ಎಲ್ಲಕ್ಕೂ ಕೂಡ ವೈರಿಂಗ್ ಇವರೇ ಮಾಡಿರೋದು. ಆ ತರ ಒಂದು ಫ್ರೆಂಡ್ಶಿಪ್ ಅಂತಾನೆ ಹೇಳ್ಬೋದು. ಕ್ರಿಕೆಟ್ ಆಡ್ಕೊಂಡು ಜೊತೆಲೆ ಬೆಳೆದಿರೋರು. ಹಂಗಾಗಿ ಏನೇ ಒಂದು ಲೈಟ್ ಹೋಗ್ಲಿ ಅಥವಾ ಇದೋಗ್ಲಿ ಎಲ್ಲಾನು ಬಂದು ಇಮಿಡಿಯೇಟ್ ರೆಡಿ ಮಾಡಿ ಕೊಡ್ತಾರೆ. ಸ್ವಲ್ಪ ದಿನ ಇವರು ರುದ್ರಾಶ್ರಮ ಎಲ್ಲ ಮಾಡಿದ್ರಂತೆ, ಅದ್ ಹೇಳ್ತಾ ಇದ್ರು. ಆಮೇಲೆ ಚಂದು ಮತ್ತೆ ಧ್ರುವನ್ ಬಗ್ಗೆನೂ ಹೇಳ್ತಾ ಇದ್ರು. ನಿಮ್ ಮಕ್ಳು ಬಿಡಿಯಪ್ಪ ಒಳ್ಳೆ ಬುದ್ಧಿ ಕಲ್ತ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಅದ್ರ ಬಗ್ಗೆನೂ ವಿಡಿಯೋ ಆಗ್ತಾ ಇದೆ ಅಕ್ಕ ಅಂತ ಹೇಳ್ತಾ ಇದ್ರು. ಹೌದು, ರಸಂ ಮಾಡೋಣ ಅಂತ ಅನ್ಬಿಟ್ಟು ಮನೆಯವ್ರು ಹೇಳಿದ್ರು, ಹಿಂಗೂ ಬಾಬು ಬಂದಿದಾರಲ್ಲ ಊಟ ಮಾಡ್ಕೊಂಡು ಹೋಗ್ತಾನೆ ಮಾಡು ಅಂತ. ಸರಿ ಅಂತ ಅನ್ಬಿಟ್ಟು ಅನ್ನ ರಸಮು ಹಪ್ಳ ಎಲ್ಲ ಎಣ್ಗಾಕ್ ಮಾಡಿದ್ರೆ ಅವರು ಟೈಮ್ ಆಯ್ತು ಅಂತ ಹೊರಟೆ ಬಿಟ್ರು, ಊಟನೇ ಮಾಡ್ಲಿಲ್ಲ. ಒಂದೆರಡ್ ಖರ್ಜೂರ ತಿನ್ಕೊಂಡು ಹೋದ್ರು ಅಷ್ಟೇನೆ. ಅವ್ರ ಮಗನ್ ಬಗ್ಗೆನೂ ಹೇಳ್ತಾ ಇದ್ರು. ಹಿಂಗೆ ಹಂಗೆ ಅಂತ ಅನ್ಬಿಟ್ಟು ಚಂದು ಬಂದ್ಬಿಟ್ಟು ಮಧ್ಯದಲ್ಲಿ ಹೇಳ್ತಾ ಇದ್ದಾನೆ. <laughs> ಹಿಂಗೆ ಇವಾಗ ಅನ್ನ ಮತ್ತೆ ಒಂದ್ ಕಡೆ ಜ್ಯೂಸ್ ಮಾಡೋಣ ಅಂತ ಗೆಣಸು ಕೂಡ ತಂದಿದ್ದೆ, ಗೆಣಸು ಬೇಯಿಸೋಣ ಅಂತ. ಅದ್ರ ಜೊತೆಗೆ ಜ್ಯೂಸ್ ಮಾಡೋಣ ಅಂತ ಅನ್ಬಿಟ್ಟು ಸಂಜೆಗೆ ನಾನು ಇದನ್ನ ಇಟ್ಕೊಂಡಿದ್ದೀನಿ. ಇನ್ನೇನು ಮಗನು ಕೂಡ ಬಂದ್ಬಿಡ್ತಾನೆ. ಅವಿನ್ಯೂ ರೋಡ್ಗೆ ಹೋಗಿದ್ದ ಬುಕ್ಸ್ಗಳನ್ನ ತರಬೇಕು ಚಂದುಗೆ ನನ್ಗೆ ಅಂತ ಅನ್ಬಿಟ್ಟು, ಅಂತಂದ್ರೆ ನನ್ಗಲ್ಲ ಅವನ್ಗೆ, ಅವರಿಬ್ಬರಿಗೆ ಅವರು ಬುಕ್ಸ್ನ ಓದೋ ಅಭ್ಯಾಸ ಅಂತ ಹೇಳಿದ್ನಲ್ವಾ, ಹಂಗಾಗಿ ಬುಕ್ಸ್ಗಳನ್ನು ಕೂಡ ತರೋದಕ್ಕೆ ಹೋಗಿದ್ದ. ಇವಾಗ ತರ್ತಾ ಬರ್ತಾ ಇದ್ದೀನಿ ಅಂತ ಫೋನ್ ಮಾಡ್ದ. ಅಷ್ಟರಲ್ಲಿ ನೋಡಿ ಅದೊಂದೇ ಕೆಲಸ ಅಲ್ಲ, ಈ ಲೈಟು ಕೂಡ ಹೋಗಿತ್ತು, ಹಂಗಾಗಿ ಅದನ್ನು ಕೂಡ ಹಾಕ್ಬಿಟ್ಟು ಫ್ಯಾನು ಹೋಗಿತ್ತು, ಅದನ್ನು ಕೂಡ ಫಿಟ್ ಮಾಡ್ಬಿಟ್ಟು ಅರ್ಜೆಂಟಲ್ಲಿ ಹೊರಟ್ರು. ನಂತರ ನಾನು ಬಿಸಿಬೇಳೆಬಾತ್ ಪೌಡ್ರನ್ನು ಕೂಡ ರೆಡಿ ಮಾಡ್ಕೊಂಡ್ಬಿಡೋಣ ಅಂತ ಅನ್ಬಿಟ್ಟು ಇನ್ನೊಂದ್ ಸ್ವಲ್ಪ ಇತ್ತು ಧನಿಯಾ ಕಾಳೆಲ್ಲ, ಅದನ್ನು ಕೂಡ ಬಿಸಿ ಮಾಡಿ ಎತ್ತಿಟ್ಬಿಟ್ರೆ ಹುಳ ಆಗಲ್ಲ ಅಂತ ಅನ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಬಿಸಿ ಮಾಡ್ತಾ ಇದ್ದೀನಿ. ಇವಾಗ ಎಲ್ಲಾನು ಕೂಡ ರೆಡಿ ಮಾಡಿದಾಯ್ತು. ಹೆಂಗ್ ಮಾಡಿದ್ದೆ ಅಂತ ಅನ್ಬಿಟ್ಟು ಶಾರ್ಟ್ಸ್ ಅಲ್ಲಿ ಹಾಕಿದ್ದೆ, ಅದನ್ನ ಇಲ್ಲಿ ಆಡ್ ಮಾಡಿದ್ದೀನಿ. ಅದನ್ನೇ ಬೇಕು ಅಂತಂದ್ರೆ ನೋಡ್ಕೊಳ್ಳಿ. ಇದನ್ನ ರವೆ ಆಗ್ಲಿ ಅಥವಾ ಧನಿಯಾ ಆಗ್ಲಿ ಸ್ವಲ್ಪ ಬಿಸಿ ಮಾಡಿಟ್ರೆ ಬೇಗ ಇದಾಗಲ್ಲ ನೋಡಿ. ಈ ತರ ಮಾಡ್ಕೊಂಡಿದ್ದೆ, ಸೂಪರ್ ಆಗಿತ್ತು ಮಾತ್ರ. ಟೇಸ್ಟು ಚೆನ್ನಾಗಿರುತ್ತೆ. ನೀವು ಡ್ರೈ ರೋಸ್ಟ್ ಮಾಡಿದ್ರೆ ತುಂಬಾ ದಿನ ಇಟ್ಕೊಳ್ಬೋದು. ಆದ್ರೆ ಎಣ್ಣೆ ಹಾಕಿ ಮಾಡಿದ್ರೆ ಒಂದ್ 2 ಸಲಿಗೆ 3 ಸಲಿಗೆ ಅಷ್ಟು ಮಾತ್ರ ಇಟ್ಕೊಂಡು ಅವಾಗ ಅವಾಗ ಇಮಿಡಿಯೇಟ್ ಅಂದ್ರೆ ಇನ್ಸ್ಟೆಂಟ್ ಆಗಿ ನೀವು ಮಾಡ್ಕೊಂಡ್ರಿ ಅಂದ್ರೆ ಘಮ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ ಪೌಡ್ರುಗಳು ಯಾವುದೇ ಆಗ್ಲಿ, ಬಿಸಿಬೇಳೆಬಾತು, ವಾಂಗಿಬಾತ್ ಪೌಡ್ರ್ ಎಲ್ಲ ಇವಾಗ ರೆಡಿ ಮಾಡಿ ಫಿಲ್ಟರ್ ಆಗ್ತಾ ಇದೆ ಸದ್ಯಕ್ಕೆ. ಅದು ಇದ್ದಾಗ ಅದ್ರ ಬೆಲೆ ಗೊತ್ತಾಗಲ್ಲ, ಅದೇನಾದ್ರೂ ಹಾಳಾದಾಗ ನಮ್ಗೆ ಅದ್ರ ಬೆಲೆ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಬ್ಯಾಂಕ್ ಹೋಗ್ಬೇಕಾಯ್ತು, ಹಂಗಾಗಿ ಬೇಗನೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಬ್ಯಾಂಕ್ ಹೋದ್ವಿ. ನಾನು ಹೇಳ್ತಾ ಇದ್ನಲ್ಲ ನಿಮ್ಗೆ ತುಂಬಾನೇ ಬ್ಯುಸಿ ಕೆಲಸ ತುಂಬಾನೇ ಇದೆ ಅಂತ. ಇವಾಗ ಲಾಸ್ಟ್ ಅಲ್ಲಿ ಬಾತ್ರೂಮ್ಗೆ ಟೈಲ್ಸ್ ಯಾಕೋ ನಮ್ಗೆ ಇಷ್ಟ ಆಗಿರ್ಲಿಲ್ಲ, ಹಂಗಾಗಿ ಮತ್ತೆ ಹೋಗಿ ನೋಡೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಇದೆಲ್ಲ ಬಾಲ್ಕನಿಗೆ ಅಂತ ನೋಡಿದ್ವಿ. ಇವಾಗ ಏನಾಗ್ಬಿಟ್ಟಿದೆ ಈ ಟೈಲ್ಸ್ ಅಂಗಡಿಗೆ ಅಂತ ಅಂದ್ರೆ, ಒಳ್ಳೆ ನಾವು Customer ತರ ಹೋಗ್ತಾ ಇಲ್ಲ. ಅವ್ರ ಒಂದ್ 20 ಸಲ ಹೋಗಿದೀವಿ ಅನ್ಸುತ್ತೆ ಈ ಟೈಲ್ಸ್ ಅಂಗಡಿಗೆ. ಹಂಗಾಗಿ ಹೋದಾಗೆಲ್ಲ ನಮ್ಮ ಮನೆಯವ್ರಿಗೆ ಕಾಫಿ ಅಂದ್ರೆ ಇಷ್ಟ ಅಲ್ವಾ, ಕಾಫಿ ಮಾಡಿಸಿ ಕೊಡ್ತಾರೆ. ಅವತ್ತು ಕೂಡ ಕಾಫಿ ಕೊಟ್ಟಿದ್ರು. ಒಂಥರ ಮನೆಯವ್ರ ತರನೇ ಟ್ರೀಟ್ ಮಾಡ್ತಾರೆ, ಯಾಕೆಂದ್ರೆ ತುಂಬಾ ಸಲ ಹೋಗ್ಬಿಟ್ಟಿದೀವಲ್ಲ ಹಂಗಾಗಿ. ಆಮೇಲೆ ಇಬ್ರಿಗೂ ಒಂದೊಂದ್ಸಲ ಇಷ್ಟ ಆಯ್ತು, ನೋಡ್ಕೊಂಡು ಫೈನಲ್ ಮಾಡ್ಕೊಂಡು, ನಾನಂತೂ ಅವ್ರು ಏನ್ ಇಷ್ಟ ಪಡ್ತಾರೋ ನಂದು ಅದೇ ಫೈನಲ್ ಆಗಿರುತ್ತೆ. ಸರಿ ಆಯ್ತು ಅಂತ ಅಂದ್ಬಿಟ್ಟು ಅದನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಬಂದ್ವಿ. ಇದೇ ಕೆಲಸ ಆಗ್ತಾ ಇದೆ, ಇದಕ್ ಹೋಗೋದು, ಬ್ಯಾಂಕ್ ಹೋಗೋದು, ಅಲ್ಲಿ ಹೋಗೋದು, ಮನೆ ಹತ್ರ ಹೋಗೋದು, ಇದೇ ಕೆಲಸ ತುಂಬಾನೇ. ಮಕ್ಳು ಮನೇಲಿ ಇದ್ರು ಅಂದ್ರೆ ಗೊತ್ತಲ್ಲ ನಿಮ್ಗೆ, ಅದ್ ಮಾಡ್ಕೊಡು ಇದ್ ಮಾಡ್ಕೊಡು ಅಂತಾನೆ ಇರ್ತಾರೆ. ಈಗ ಇದ್ರ ನಡುವೆನೆ ನನ್ಗೆ ತುಂಬಾನೇ ಕೆಲಸ ಆಗ್ತಾ ಇದೆ, ಹಂಗಾಗಿ ಸ್ವಲ್ಪ ಬ್ಯುಸಿ ಅಷ್ಟೇನೆ. ಅದಕ್ಕೆ ವಿಡಿಯೋಗಳನ್ನ ನಾನು ಡೈಲಿ ಹಾಕ್ತಾನೂ ಇಲ್ಲ.
ಜಸ್ಟ್ ಬಂದೆ, ಬಂದು ಇವಾಗ ಅಗಸೆ ಮಜ್ಜಿಗೆ ಮಾಡೋಣ ಮನೆಯವ್ರಿಗೆ ಅಂತ ಅಂದ್ಬಿಟ್ಟು ಒಂದ್ ಕಡೆ ಸಾಂಬಾರ್ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಷ್ಟೊತ್ತಾಯ್ತು, 8 ಗಂಟೆ ಆಯ್ತು ಫೈನಲಿ ಬರೋ ಅಷ್ಟರಲ್ಲಿ. ಎಲ್ಲ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ಬ್ಯುಸಿನೇ ಅನ್ಸ್ತಾ ಇದೆ. ಇವಾಗ ಜ್ಯೂಸ್ ಮಾಡ್ಬಿಟ್ಟು ಬಿಸಿ ಮಾಡ್ಬಿಟ್ಟು ರಾಗಿ ಮಿಲ್ ಮಾಡ್ಸ್ಕೊಂಡ್ ಬರೋಣ ಅನ್ಕೊಂಡೆ, ಆದ್ರೆ ಏನ್ ಮಾಡೋದು, ಇವತ್ತಾಗಿಲ್ಲ. ಒಂದ್ ವಾರದಿಂದ ಇದೇ ಆಗ್ತಾ ಇದೆ, ರಾಗಿ ಮಿಲ್ ಮಾಡ್ಸ್ಕೊಂಡ್ ಬರೋಣ ಅನ್ಕೋತೀನಿ, ಆಗ್ತಾನೆ ಇಲ್ಲ. ಈ ವಿಡಿಯೋ ಜೊತೆಗೆ ನಾಳೆ ಒಂದು ಏನಾದ್ರು ರೆಸಿಪಿ ಮಾಡ್ಬಿಟ್ಟು ಅದಕ್ಕೆ ಆಡ್ ಮಾಡ್ಬಿಡ್ತೀನಿ, ಓಕೆನಾ? Thank you.
ರಾಗಿ ಅಂತೂ ಮಿಲ್ ಮಾಡಿಸ್ಕೊಂಡ್ ಬರ್ಲಿಲ್ಲ, ಹಂಗಾಗಿ ಪಲ್ಯ ಮಾಡ್ಕೊಂಡು ಚಪಾತಿನಾದ್ರೂ ಮಾಡ್ಕೊಳ್ಳೋಣ ಅಂತ ಅನ್ಬಿಟ್ಟು ಒಂದೇ ಗ್ರೇವಿನಲ್ಲಿ ಎರಡೆರಡು ಪಲ್ಯಗಳನ್ನ ಮಾಡ್ಕೊಳ್ಬೋದು. ಟೊಮೊಟೊ ಈರುಳ್ಳಿ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ರೆ ಇದಕ್ಕೆ ಬೇಕಾದ್ರೆ ಕಾಲಿಫ್ಲವರ್ ಹಾಕಿ ಮಾಡ್ಕೊಳ್ಬೋದು, ಅಥವಾ ವೆಜಿಟೇಬಲ್ನ ಕುಕ್ ಬೇಯಿಸ್ಕೊಂಡು ಆ ನಂತರ ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಬೋದು. ಎಷ್ಟೊಂದ್ ತರ ಮಾಡ್ಕೊಳ್ಬೋದು. ಇದೊಂದು ಗ್ರೇವಿ ರೆಡಿ ಆದ್ರೆ ಹಂಗಾಗಿ ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಅನ್ಬಿಟ್ಟು ಸ್ವಲ್ಪ ಉಳಿದ್ರುನು ಪರವಾಗಿಲ್ಲ, ಬೆಳಗ್ಗೆಗೂ ತಿನ್ಬೋದು, ಅಷ್ಟ್ ಚೆನ್ನಾಗಿರುತ್ತೆ ಅಂತ ಅನ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಆಗಿ. Thank you for watching.